Hello dear students and my dear friends, welcome back to Royson Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಇಂಗ್ಲಿಶಿನ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ ಮೂರು ಮತ್ತು ಯೂನಿಟ್ ನಾಲ್ಕರ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. Unit three, activity three point one. The following task is like a matching game. Here are some announcements. Read the announcements once. Your teacher shows the corresponding matter written on posters. Read out the suitable poster that matches the announcement. ಇಲ್ಲಿ ವಿದ್ಯಾರ್ಥಿಗಳೇ, ಕೆಲವು ಅನೌನ್ಸ್ಮೆಂಟ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಟೀಚರ್ ನಿಮಗೆ ಕೆಲವು ಪೋಸ್ಟರ್ಸ್ಗಳನ್ನು ತೋರಿಸ್ತಾರೆ. ಆ ಪೋಸ್ಟರ್ಸ್ಗಳು ಇಲ್ಲಿರುವಂಥ ಯಾವ ಅನೌನ್ಸ್ಮೆಂಟಿಗೆ ಮ್ಯಾಚ್ ಆಗುತ್ತೆ ಅಂತೇಳಿ ನೀವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಮೊದಲನೆಯ ಅನೌನ್ಸ್ಮೆಂಟ್ ರೈಲ್ವೆ ಸ್ಟೇಷನ್ನಲ್ಲಿ ನಡೀತಾ ಇರೋದು. ಎರಡನೆಯ ಅನೌನ್ಸ್ಮೆಂಟ್ ಶಾಲೆಯಲ್ಲಿ ನಡೀತಾ ಇದೆ. ಇಲ್ಲಿ ಇಂಗ್ಲೀಷ್ ಫೆಸ್ಟಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮೂರನೆಯ ಅನೌನ್ಸ್ಮೆಂಟ್ ಬಸ್ ಸ್ಟ್ಯಾಂಡ್ನಲ್ಲಿ ಅನೌನ್ಸ್ ಮಾಡ್ತಾ ಇರುವಂಥ ಒಂದು ಅನೌನ್ಸ್ಮೆಂಟ್ ಆಗಿದೆ. Next activity three point two, name of the activity, listen and answer. Listen carefully. After listening fill in the blanks. ವಿದ್ಯಾರ್ಥಿಗಳೇ, ನಿಮಗೆ ಇಲ್ಲಿ ಒಂದು ಮಾಲ್ನಲ್ಲಿ ಹಾಕಿರುವಂತಹ ಒಂದು ಅನೌನ್ಸ್ಮೆಂಟ್ ಅಥವಾ ಒಂದು ಪಬ್ಲಿಕ್ ನೋಟಿಸನ್ನು ಬಗ್ಗೆ ಕೊಟ್ಟಿದ್ದಾರೆ. ಇದನ್ನು ಓದಿ ಆದ ಮೇಲೆ ಅಲ್ಲಿ ಕೆಲವು ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. Place where the mall is located, Ramanagara. ಈ ನೋಟಿಸನ್ನು ಓದಿದ್ರೆ ವಿದ್ಯಾರ್ಥಿಗಳೇ ನೀವು ಸುಲಭವಾಗಿ ಉತ್ತರವನ್ನು ಬರಿಬೋದು. Closing time from January two thousand twenty three is eight P M. Thanks for visiting the mall. The announcement is made by the manager. Next activity three point three, correct the announcements and rewrite. ಇಲ್ಲಿ ವಿದ್ಯಾರ್ಥಿಗಳೇ ಕೆಲವು ಅನೌನ್ಸ್ಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ, ಆದರೆ ಅದರಲ್ಲಿ ಕೆಲವು ತಪ್ಪುಗಳಾಗಿದ್ದಾವೆ. ಯಾವ ಪದಗಳು ತಪ್ಪಾಗಿದ್ದಾವೆ ಅಂತೇಳಿ ಸರಿ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ಮೊದಲನೆಯ ಅನೌನ್ಸ್ಮೆಂಟನ್ನು ನಾವು ಗಮನಿಸಿದಾಗ ಮೊದಲನೆಯ ಅನೌನ್ಸ್ಮೆಂಟ್ ಥಿಯೇಟರ್ನಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಪಾಸ್ಪೋರ್ಟನ್ನು ತಗೊಳ್ಳಲ್ಲ, ಬದಲಾಗಿ ಒಂದು ಟಿಕೆಟನ್ನು ತಗೊಳ್ತೀವಿ. ಹಾಗಾಗಿ ಸರಿಯಾದಂಥ ಉತ್ತರ buy ticket in the ticket counter ಅಂತೇಳಿ ಹಾಕಬೇಕು. ಎರಡನೇ ಅನೌನ್ಸ್ಮೆಂಟನ್ನು ನಾವು ಗಮನಿಸಿದಾಗ ಇದು ರೈಲ್ವೆ ಸ್ಟೇಷನಲ್ಲಿ ನಡೆಯುತ್ತಿರುವಂಥ ಒಂದು ಅನೌನ್ಸ್ಮೆಂಟ್ ಆಗಿದೆ. ಲಾಸ್ಟ್ ಸೆಂಟೆನ್ಸನ್ನು ನೋಡಿ, passengers are requested to get ready for the bus. Railway ಸ್ಟೇಷನಲ್ಲಿ ನಾವು ಬಸ್ಸಿಗೋಸ್ಕರ ಕಾಯಲ್ಲ, ಬದಲಾಗಿ ಟ್ರೈನಿಗೋಸ್ಕರ ಕಾಯ್ತೀವಿ. ಹಾಗಾಗಿ ಸರಿಯಾದಂಥ ಉತ್ತರ passengers are requested to get ready for the train. Next ಮೂರನೇ ಅನೌನ್ಸ್ಮೆಂಟನ್ನು ನಾವು ನೋಡಿದಾಗ ವಿದ್ಯಾರ್ಥಿಗಳು, ಇದು ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಅನೌನ್ಸ್ ಮಾಡ್ತಾ ಇರುವಂಥ ಅನೌನ್ಸ್ಮೆಂಟ್ ಆಗಿದೆ. ಇಲ್ಲಿ ನಾನು ಅಂಡರ್ಲೈನ್ ಮಾಡಿದ್ದೀನಿ ಯಾವುದು ತಪ್ಪಾಗಿದೆ ಅಂತೇಳಿ. ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಟಿಕೆಟನ್ನು ತಗೊಳ್ತೀವಿ, ಆದರೆ ಇಲ್ಲಿ ಬೋರ್ಡಿಂಗ್ ಪಾಸ್ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಸರಿಯಾದಂಥ ಉತ್ತರ the passengers who have tickets are requested to go near the bus immediately, thank you ಅಂತೇಳಿ ಆಗಬೇಕಾಗುತ್ತೆ.
Next activity three point four. ಇಲ್ಲಿ ವಿದ್ಯಾರ್ಥಿಗಳೇ, look at the word grid given below. Find out the action words or verbs in the word grid. ಇಲ್ಲಿ ನೀವು ಕೆಳಕಂಡಂಥ ಬಾಕ್ಸನ್ನು ಗಮನಿಸಿ, ಇಲ್ಲಿ ಸರಿಯಾದಂಥ ಆ್ಯಕ್ಷನ್ ವರ್ಡ್ಸ್ಗಳನ್ನು ರೌಂಡ್ ಅಪ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಹದಿನೈದು ಪದಗಳನ್ನು ನಿಮ್ಮ ಮುಂದೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಸರ್ಕಲನ್ನು ಹಾಕ್ಬೋದು. ನಂತರ ಈ ಪದಗಳನ್ನು ಮುಂದಿನ ಎಕ್ಸಸೈಸ್ನಲ್ಲಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ನೀವು ಆ ಪದಗಳನ್ನು ಈ ಕೊಟ್ಟಿರುವಂಥ ಬಿಟ್ಟ ಸ್ಥಳಗಳಲ್ಲಿ ಭರ್ತಿ ಮಾಡಬೇಕಾಗತ್ತೆ. Next activity three point five, scan and announce. ವಿದ್ಯಾರ್ಥಿಗಳೇ, ಇಲ್ಲಿ ನಿಮಗೆ ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿದ್ದಾರೆ. ಈ ಕ್ಯೂ ಆರ್ ಕೋಡನ್ನು ನಿಮ್ಮ ಟೀಚರ್ ನಿಮಗೆ ಪ್ಲೇ ಮಾಡಿ ತೋರಿಸ್ತಾರೆ, ಅದನ್ನು ಕೇಳಿ. ನಂತರ ಇನ್ನೂ ಕೆಲವು ಅನೌನ್ಸ್ಮೆಂಟ್ಸ್ಗಳನ್ನು ನೆಕ್ಸ್ಟ್ ಪೇಜ್ನಲ್ಲಿ ಕೊಟ್ಟಿದ್ದಾರೆ, ಅವುಗಳನ್ನು ಕೂಡ ನೀವು ಓದಿಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ ಅಂತೇಳಿ ನಿಮಗೆ ಕೊಟ್ಟಿದ್ದಾರೆ. Next unit four, activity four point one. Read the passage, discuss the meaning with your friend and answer the questions given in the space provided. ಇಲ್ಲಿ ವಿದ್ಯಾರ್ಥಿಗಳೇ, ನಿಮಗೆ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಈ ಪ್ಯಾರಾಗ್ರಾಫನ್ನು ಓದಿ ನಂತರ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ಪ್ಯಾರಾಗ್ರಾಫನ್ನು ಓದ್ತಾ ಇಲ್ಲ ವಿದ್ಯಾರ್ಥಿಗಳೇ, ನೀವು ನಿಮ್ಮ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದಲ್ಲಿ ಇದನ್ನು ಓದ್ಕೊಳ್ಳಿ. ನಂತರ ಅಲ್ಲಿ ನೀಡಿರುವಂಥ ಪ್ರಶ್ನೆಗೆ ನಾವು ಡೈರೆಕ್ಟಾಗಿ ಹೋಗೋದಾದರೆ, what do you like most about the passage? ಈ ಪ್ಯಾಸೇಜಿನಲ್ಲಿ ನೀವು ತುಂಬ ಇಷ್ಟಪಡುವಂಥ ಅಂಶ ಯಾವುದು? ಇದಕ್ಕೆ ನಾನು ಬರೆದಿರುವಂಥ ಉತ್ತರ ಈ ರೀತಿ ಇದೆ. ನೀವು ಬೇರೆ ಉತ್ತರವನ್ನು ಕೂಡ ಇಲ್ಲಿ ಬರಿಬೋದು. I like the boldness and upright nature of Lokmanya Tilak. I also like his principle that one shouldn't be afraid to stand up and speak up for oneself. Next question, what will you do if you were in the place of Tilak? ನೀವು ತಿಲಕ್ರವರ ಸ್ಥಾನದಲ್ಲಿದ್ದಿದ್ರೆ ನೀವು ಏನು ಮಾಡ್ತಾ ಇದ್ರಿ? ಇದಕ್ಕೆ ನಾನು ಬರೆದಿರುವಂಥ ಉತ್ತರ ಈ ರೀತಿ ಇದೆ. If I was in the place of Tilak, I also would have refused to take the punishment given by the teacher. ಅಥವಾ ನೀವು ನಿಮ್ಮದೇ ಆದ ಓನ್ ಆನ್ಸರನ್ನು ಇಲ್ಲಿ ವಿದ್ಯಾರ್ಥಿಗಳೇ ಬರಿಬೋದು. Next activity four point two, given below is an interesting experience that Rahul had in his school. Read about his experience. Sit in small groups, share an interesting experience you had in your school, narrate it as a story to your group. Write about your experience and present it to the class. ಇಲ್ಲಿ ವಿದ್ಯಾರ್ಥಿಗಳೇ, ರೋಹನ್ಗೆ ಸಂಬಂಧಪಟ್ಟಂತ ಅವನ ಜೀವನದಲ್ಲಿ ನಡೆದಿರುವಂಥ ಒಂದು ಘಟನೆಯನ್ನು ಈ ಬಾಕ್ಸ್ನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಓದ್ಕೊಳ್ಳಿ ಮತ್ತು ನಿಮ್ಮ ಜೀವನದಲ್ಲಿ ನಿಮ್ಮ ಶಾಲೆಯಲ್ಲಿ ನಡೆದಿರುವಂಥ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಅಥವಾ ಆಸಕ್ತಿದಾಯಕವಾಗಿರುವಂಥ ಒಂದು ಘಟನೆಯನ್ನು ಇಲ್ಲಿ ಬರೆಯಿರಿ. ನಂತರ ಮುಂದಿನ ಪೇಜಿನಲ್ಲೂ ಸಹ ಇನ್ನೊಂದು ಎಕ್ಸ್ಪೀರಿಯನ್ಸ್ ಅಥವಾ ಫನ್ನಿ ಎಕ್ಸ್ಪೀರಿಯನ್ಸ್, ನಿಮ್ಮ ಜೀವನದಲ್ಲಿ ಆಗಿರುವಂತಹ ಒಂದು ಫನ್ನಿ ಅಥವಾ ತಮಾಷೆಯಾಗಿರುವಂಥ ಒಂದು ಘಟನೆಯನ್ನು ಇಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಿಮ್ಮ ಜೀವನದಲ್ಲಿ ಆಗಿರುವಂಥ ಒಂದು ತಮಾಷೆಯ ಘಟನೆಯನ್ನು ವಿದ್ಯಾರ್ಥಿಗಳ ಇಲ್ಲಿ ನೀವು ಬರೀಬೇಕಾಗತ್ತೆ.
Next, activity four point three, look at the pictures and write a story in your own words. ಇಲ್ಲಿ ವಿದ್ಯಾರ್ಥಿಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳನ್ನು ಗಮನಿಸಿ ಒಂದು ಸ್ಟೋರಿಯನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ಒಂದು ಸ್ಟೋರಿಯನ್ನು ಕೊಟ್ಟಿದ್ದೇನೆ. ಈ ಸ್ಟೋರಿಯನ್ನು ನೀವು ವಿಡಿಯೋವನ್ನು ಪಾಸ್ ಮಾಡಿ ಬರ್ದ್ಕೊಳ್ಬೋದು, ಅಥವಾ ನಿಮ್ಮದೇ ಆದ ಒಂದು ಓನ್ ಸ್ಟೋರಿಯನ್ನು ಈ ಚಿತ್ರದಲ್ಲಿರುವ ಕೊಟ್ಟಿರುವ ಪ್ರಕಾರವೇ ನೀವು ಓನಾಗಿ ಒಂದು ಸ್ಟೋರಿಯನ್ನು ವಿದ್ಯಾರ್ಥಿಗಳೇ ಬರಿಬೋದು. Next, activity four point four, the first few lines of a story are given below. Imagine and complete the story in your own words. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಸ್ಟೋರಿಯ ಕೆಲವು ಸಾಲುಗಳನ್ನು ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಈ ಸಾಲುಗಳ ನಂತರ ಈ ಸ್ಟೋರಿಯನ್ನು ನೀವು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನೀವೇ ಕಲ್ಪನೆ ಮಾಡಿಕೊಂಡು ಏನಾಗ್ಬೋದು ನೆಕ್ಸ್ಟ್ ಅಂತೇಳಿ ಈ ಸ್ಟೋರಿಯನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಕೆಲವು ಸೆಂಟೆನ್ಸಸ್ಸನ್ನು ಇಲ್ಲಿ ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ, ನೀವು ಇದನ್ನಾದರೂ ಬರ್ಕೊಳ್ಬೋದು ಅಥವಾ ನಿಮ್ಮದೇ ಆದ ಓನ್ ಸ್ಟೋರಿಯನ್ನು ಇಲ್ಲಿ ನೀವು ಬರಿಬೋದು ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. Next, activity four point five, read about the routine activities of Anu. ಇಲ್ಲಿ ಎರಡು ಬಾಕ್ಸ್ಗಳಲ್ಲಿ ವಿದ್ಯಾರ್ಥಿಗಳೇ ಅನುಳ ರುಟೀನ್ ಆಕ್ಟಿವಿಟೀಸ್ ಮತ್ತು ಅನುಳ ಎಸ್ಟರ್ಡೇ ಅಥವಾ ನಿನ್ನೆಯ ಚಟುವಟಿಕೆಗಳ ಬಗ್ಗೆ ಕೊಟ್ಟಿದ್ದಾರೆ. ನೀವು ಇದನ್ನು ನಿಮ್ಮ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದಲ್ಲಿ ವಿದ್ಯಾರ್ಥಿಗಳೇ ಓದ್ಬೋದು ಮತ್ತು ನಂತರ ಎರಡು ಬಾಕ್ಸ್ಗಳನ್ನು ನೀವು ಕಂಪೇರ್ ಮಾಡಬೇಕಾಗತ್ತೆ. ಕಂಪೇರ್ ಮಾಡಿದ ನಂತರ ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಇವುಗಳಿಗೆ ನೀವು ಉತ್ತರವನ್ನು ಬರೀಬೇಕಾಗತ್ತೆ. Do you find any difference between Anu's every day and yesterday's routine? ಅನುಳ ಪ್ರತಿದಿನದ ಮತ್ತು ನಿನ್ನೆಯ ಕೆಲಸ ಕಾರ್ಯಗಳಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಿದೆಯಾ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಉತ್ತರ ಎಸ್, ಹೌದು. Discuss with your peer group. Question number one, what time did Anu wake up yesterday? Anu woke up at seven thirty A M yesterday. Question number two, when did Anu go to school? Anu ಯಾವಾಗ ಶಾಲೆಗೆ ಹೋದ್ಲು? Anu went to school at nine thirty A M. Question number three, when does Anu have breakfast every day? Anu ಪ್ರತಿದಿನ ಯಾವಾಗ ಅಥವಾ ಎಷ್ಟು ಗಂಟೆಗೆ ಬ್ರೇಕ್ಫಾಸ್ಟನ್ನು ಮಾಡ್ತಾಳೆ? Anu has breakfast at eight A M every day. Question number four, what time did Anu have lunch yesterday? Anu ನೆನ್ನೆ ಎಷ್ಟೊತ್ತಿಗೆ ಊಟವನ್ನು ಮಾಡಿದ್ಲು? Anu had lunch at twelve thirty P M yesterday. Next, write down the verbs in the given box. Everyday routine, yesterday's routine. ಇಲ್ಲಿ ವಿದ್ಯಾರ್ಥಿಗಳೇ ಎವ್ರಿಡೇ ರುಟೀನಲ್ಲಿ ನೀವು ಪ್ರೆಸೆಂಟ್ ಟೆನ್ಸಿನ ವರ್ಬ್ಸನ್ನು ಬರೀಬೇಕಾಗತ್ತೆ ಮತ್ತು ಎಸ್ಟರ್ಡೇಸ್ ರುಟೀನಲ್ಲಿ ಪಾಸ್ಟ್ ಟೆನ್ಸಿನ ವರ್ಬ್ಸ್ಗಳನ್ನು ಬರೀಬೇಕಾಗತ್ತೆ. ಇಲ್ಲಿ ನಾನು ಕೊಟ್ಟಿದ್ದೇನೆ, ನೀವು ವಿಡಿಯೋನ ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. Next, activity four point six A, fill in the blanks using the words given in the box. ಈ ಬಾಕ್ಸ್ನಲ್ಲಿ ಕೊಟ್ಟಿರುವಂಥ ಪದಗಳನ್ನು ಬಳಸ್ಕೊಂಡು ಈ ಬ್ಲ್ಯಾಂಕ್ಸ್ಗಳನ್ನು ಭರ್ತಿ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. I speak English fluently. My son Lives in London. She goes to office every day. I get up early in the morning. I work very hard. Next, activity four point six B, fill in the blanks using the words given in the box. ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ನಲ್ಲಿ ಕೊಟ್ಟಿರುವಂಥ ಪದಗಳನ್ನು ಬಳಸ್ಕೊಂಡು ಇಲ್ಲಿ ಕೊಟ್ಟಿರುವಂಥ ಬ್ಲ್ಯಾಂಕ್ಸ್ಗಳನ್ನು ಭರ್ತಿ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಆಕ್ಟಿವಿಟಿ ಫೋರ್ ಪಾಯಿಂಟ್ ಸಿಕ್ಸ್ ಎಲ್ಲಿ ನಾವು ಪ್ರೆಸೆಂಟ್ ಟೆನ್ಸಿನ ವರ್ಬ್ಸ್ಗಳನ್ನು ತುಂಬಿದ್ವು, ಆದರೆ ಇಲ್ಲಿ ಪಾಸ್ಟ್ ಟೆನ್ಸಿನ ವರ್ಬ್ಸ್ಗಳನ್ನು ಬರೀತಾ ಇದ್ದೇವೆ. Sam cooked a tasty dinner yesterday. My brother saw a movie yesterday. I washed the dishes. I took your pen by mistake. Rani saved the boy from drowning. Next, activity four point seven, rewrite the passage after changing the words in bold to past tense. ಇಲ್ಲಿ ವಿದ್ಯಾರ್ಥಿಗಳೇ ಬೋಲ್ಡ್ ಲೆಟರ್ನಲ್ಲಿ ಕೊಟ್ಟಿರುವಂಥ ಪದಗಳನ್ನು ನೀವು ಪಾಸ್ಟ್ ಟೆನ್ಸಿಗೆ ಚೇಂಜ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಯಾವುದೇ ಪದಗಳನ್ನು ಬೋಲ್ಡ್ ಲೆಟರ್ ಮಾಡ್ದಲೇ ಇರೋದ್ರಿಂದ ನನ್ನಲ್ಲಿರುವಂಥ ಎಲ್ಲ ಪ್ರೆಸೆಂಟ್ ಟೆನ್ಸಿನ ವರ್ಬ್ಸ್ಗಳನ್ನು ಪಾಸ್ಟ್ ಟೆನ್ಸಿಗೆ ಚೇಂಜ್ ಮಾಡಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. Next, activity four point eight, fill in the blanks with the past tense form of the verbs choosing from the ones given in the brackets. ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿರುವಂತಹ ಪ್ರೆಸೆಂಟ್ ಟೆನ್ಸಿನ ಪದಗಳ ಪಾಸ್ಟ್ ಟೆನ್ಸ್ ಪದಗಳನ್ನು ಇಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಥಿಂಕ್ ಪದದ past tense thought, take, took. Be was ಅಥವಾ ವರ್, ಆದರೆ ಇಲ್ಲಿ ವಾಸ್ ಅಂತೇಳಿ ನಾವು ಬರೀಬೇಕಾಗತ್ತೆ. ರಿಟರ್ನ್, ರಿಟರ್ನ್ಡ್, ಇನ್ಸ್ಪೈರ್, ಇನ್ಸ್ಪೈರ್ಡ್. ಸ್ಥಳಗಳನ್ನು ಈಗಾಗಲೇ ಭರ್ತಿ ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಆಕ್ಟಿವಿಟಿಗೆ ಹೋಗೋಣ. Rewrite the above passage here. ಈ ಮೇಲ್ಕಂಡಂಥ ಪ್ಯಾಸೇಜನ್ನು, ಇಲ್ಲೇನು ನಾವು ಪ್ಯಾಸೇಜನ್ನು ಭರ್ತಿ ಮಾಡಿದ್ದೇವೆ, ಈ ಪ್ಯಾಸೇಜನ್ನು ವಿದ್ಯಾರ್ಥಿಗಳೇ ನೆಕ್ಸ್ಟ್ ಪೇಜ್ನಲ್ಲಿ ಕೊಟ್ಟಿರುವಂಥ ಈ ಬಾಕ್ಸ್ನಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಈ ರೀತಿ ವಿದ್ಯಾರ್ಥಿಗಳೇ ನಾವು ಇದುವರೆಗೂ ಎಂಟನೇ ತರಗತಿಯ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ ತ್ರೀ ಮತ್ತು ಯೂನಿಟ್ ಫೋರರ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿತಿದ್ದೇವೆ. ವಿದ್ಯಾರ್ಥಿಗಳೇ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you dear students for watching this video.